ಕರೆ ಮಾಡಿದ್ದಾರೆ. ಹಲೋ ನಾಗರಾಜ್ ಅವರೇ, ಹಲೋ ಹಲೋ ನಾಗರಾಜ್ ಅವರೇ ಮಾತಾಡಿ, ಪ್ರಶ್ನೆ ಕೇಳಿ, ತಮ್ಮ ಪ್ರಶ್ನೆ ಕೇಳಿ.
ಹಲೋ ಸರ್ ನಮಸ್ಕಾರ.
ನಮಸ್ಕಾರ, ತಮ್ಮ ಪ್ರಶ್ನೆ ಕೇಳಿ.
ನಮಸ್ತೆ.
ಹಾಂ, ಏನಿಲ್ಲ ಸರ್, ನಂದು ಈಗ ಅಡಿಕೆ ಹಾಕಿದ್ದೀನಿ, ಪ್ಲಸ್ ಇದು ಅಲ್ಲಲ್ಲ, ನಾ ಅಡಿಕೆ ಹಾಕಿದ್ದೀನಿ, ಪಪ್ಪಾಯ ಹಾಕಿದ್ದೀನಿ, ನಾನು ಎಲಿಜಿಬಲ್ ಅಂತ.
ಹಾಂ, ಅಡಿಕೆ ಮತ್ತು ಪಪಾಯ, ಪಪಾಯ ಹಾಕಿದ್ದಾರೆ ಮೇಡಮ್.
ಹಾಂ.
ಹೇಳ್ತಾ ಇದ್ರು ತೋಟಗಾರಿಕೆ ಬೆಳಕೆ ಬೆಳೆಗಳಿಗೂ ಹೇಳ್ತಾ ಇದ್ರು, ಹೇಳಿ ಮೇಡಮ್.
ಇದು ಅದೇ ಹೌದು, ದೀರ್ಘ ಅಂದರೆ ಬಹುವಾರ್ಷಿಕ ಬೆಳೆಗಳಾದ ಸ ಅವರು
ಹ್ಞೂ.
ಅಡಿಕೆ ಅಡಿಕೆ ಇದೆ.
ಹೇಳ್ದಾಗೆ ಪಪ್ಪಾಯ ಆಗಿರ್ಬೋದು, ಅಡಿಕೆ ಆಗಿರ್ಬೋದು, ವಿವಿಧ ಹಣ್ಣಿನ ಬೆಳೆಗಳಿಗೂ ಅವಕಾಶ ಇದೆ.
ಹ್ಞೂ ಹ್ಞೂ
ಇದನ್ನು ತೋಟಗಾರಿಕಾ ಬೆಳೆ ಏನು ಇಲಾಖೆಯಿಂದ ಈ ಅನುಷ್ಠಾನ ಮಾಡ್ತಾರೆ.
ಹ್ಞೂ
ಈಗ ಏನು ಕಾಣ್ತಾ ಇದೆ ಮಾವು, ದ್ರಾಕ್ಷಿ, ದಾಳಿಂಬೆ, ಇದು ಎಲ್ಲದಕ್ಕೂ ಅವಕಾಶ ಇದೆ.
ಹ್ಞೂ ಹ್ಞೂ
ಸೊ ಆ ಒಂದು ಪ್ರದೇಶದಲ್ಲಿ ಅದು ಅಧಿಸೂಚನೆ ಆಗಿರಬೇಕು.
ಹಾಂ ಹಾಂ
ಈಗ ಅಧಿಸೂಚನೆ ಈ ಒಂದು ಬೆಳೆಗಳಿಗೆ ಅಧಿಸೂಚನೆ ಮಾಡುವ ಹಂತದಲ್ಲಿ ಪ್ರೋಗ್ರೆಸ್ಸಲ್ಲಿದೆ.
ಹ್ಞೂ
ಸೊ ಇನ್ನು ಕೆಲವೇ ದಿನಗಳಲ್ಲಿ ಇದನ್ನು ಬಿಡ್ಬೋದು.
ಹ್ಞೂ ಹ್ಞೂ
ಈಗ ಆಲ್ರೆಡಿ ಲಾಸ್ಟ್ ಇಯರ್ ಎಲ್ಲ ಇದು ಆಗಿದೆ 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 ಈ ವರ್ಷಕ್ಕೆ ಇದನ್ನು ಅದು ಪ್ರೋಸೆಸ್ಸಲ್ಲಿರೋದ್ರಿಂದ ಇನ್ನೊಂದು ಕೆಲವೇ ದಿನಗಳಲ್ಲಿ ಇದನ್ನು ನೋಂದಣಿ ಮಾಡ್ಕೊಳ್ಳೋಕ್ಕೆ ಅವಕಾಶ ಆಗುತ್ತೆ.
ಆಗಿದೆ ಆಗಿದೆ. ಅಧಿಸೂಚನೆ ಅವಕಾಶ.
ಬೇರೆ ಇವತ್ತು ಎಲ್ಲ ಆಹಾರ ಬೆಳೆಗಳು, ಎಣ್ಣೆಕಾಳು ಬೆಳೆಗಳು, ಏನು ಕೃಷಿ ಇಲಾಖೆದು ಏನು ಇಳುವರಿ ಆಧಾರಿತ ಇದೆ, ಅದಕ್ಕೆಲ್ಲ ಅಧಿಸೂಚನೆ ಆಗಿದೆ.
ಅಧಿಸೂಚನೆ ಇವತ್ತು ಹೊರಡಿ ಇವತ್ತು ಒಂದು ಹೊರಡೆ ಹೊರಗಡೆ ಬಂತು ಅಂತ ಹೇಳಿದ್ರಿ, ಕೃಷಿ ಇಲಾಖೆ ಬಿಡುಗಡೆ. ಹ್ಞೂ
ಇವರು ನಾಗರಾಜ್ ಅವರು ಏನು ಹೇಳಿದ್ದಾರೆ, ಇದು ತೋಟಗಾರಿಕೆ ಬೆಳೆಗಳು, ಇದು ಹವಾಮಾನ ಆಧಾರಿತ ಬೆಳೆ ಆಗಿರುತ್ತೆ, ಅಂದರೆ ವಿಮೆ ಆಗಿರುತ್ತೆ.
ತೋಟಗಾರಿಕೆ ಬೆಳೆಗಳು. ಹಾಂ ಹಾಂ ಓಕೆ.
ನಾವು ಈಗ ಹೇಳಿದ್ದು ಪಿ ಎಮ್ ಎಫ್ ಅದು ಇಳುವರಿ ಆಧಾರಿತ ಆಗಿದೆ, ಇದು ಹವಾಮಾನ ಆಧಾರಿತ ಆಗಿರುತ್ತೆ.
ಹ್ಞೂ ಹ್ಞೂ ಮೇಡಮ್, ಇನ್ನು ಮತ್ತೊಂದು ಕರೆ ಇದೆ. ವೀರೇಶಪ್ಪನವರು ಗಂಗಾವತಿಯಿಂದ. ಹಲೋ ಹಲೋ.